ಸಖತ್ತಾಗಿದೆ ಆ್ಯಕ್ಚುಲಿ, ಅಂದ್ಕೊಂಡೇ ಇರಲಿಲ್ಲ. ನಾವು ಯೂಶ್ವಲಿ ಏನಂದರೆ weddinganiversary ಟೈಮ್ ಎಲ್ಲರೂ ಆಚೆ ಹೋಗೋದು, ಡಿನ್ನರ್ಗೆ ಹೋಗೋದು ಅಥವಾ ಆ ಥರ ಈ ಥರ ಪ್ಲ್ಯಾನ್ ಮಾಡ್ತಿರ್ತೀವಿ. But for the first time it was so memorable. ಯಾಕಂದರೆ ಶೂಟ್ ಮಾಡ್ತಿದ್ವಿ ನಾವು. ಪ್ರಾಬಬ್ಲಿ ಆಚೆ ಕಡೆ ಎಲ್ಲಾದರೂ ಹೋಗಿದ್ದಿದ್ರು ಕೂಡ ಇಷ್ಟು ಎಂಜಾಯ್ ಮಾಡ್ತಿರ್ಲಿಲ್ವೇನೋ. ಬಟ್ ಅಷ್ಟು because of this shoot ನಾವಿಬ್ಬರು ಒಟ್ಟಿಗೆ ಫುಲ್ ಡೇ ಟೈಮ್ ಸ್ಪೆಂಡ್ ಮಾಡಿದ್ವಿ. It was so beautiful. Plus ಆ ಸೆಟ್ಟಿಂಗ್ ಸಾಂಗಿಗೆಲ್ಲ ಇದ್ದಿದ್ದೆಲ್ಲ, it was like so romantic. ತುಂಬ ಇಷ್ಟ ಆಯ್ತು ಇವತ್ತು.
ಓಕೆ, cinema ಬಗ್ಗೆ ಮಾತಾಡಿ. ಏ, ಇಬ್ರು ಒಟ್ಟಿಗೆ cinema ಮಾಡ್ತಿರೋದು.
ಎಲ್ಲರೂ ಕೂಡ ಯಾವಾಗಲೂ ಕೇಳ್ತಿದ್ರು, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ, ನೀವಿಬ್ಬರು ಯಾವಾಗ ಮೂವಿ ಮಾಡ್ತೀರಾ ಅಂತ. ಬಟ್ ನಾವು ನಾವು ಯಾವಾಗಲೂ ಅಂತಿದ್ವಿ, ನಮ್ಮಿಬ್ರಿಗೆ ಸೂಟ್ ಆಗೋ ಥರ ಯಾವಾಗಲಾದ್ರು ಸ್ಟೋರಿ ಬಂದರೆ ಡೆಫಿನೆಟಾಗಿ ಮಾಡ್ತೀವಿ ಅಂತ. ಅದೇ ಥರ ಒಂಥರ ಡಿಫ್ರೆಂಟಾಗಿ ಯುನೀಕಾಗಿ ಒಂದು ಮೂವಿ ಸ್ಕ್ರಿಪ್ಟ್ ಹೇಳಿದ್ರು. ಆವಾಗ ನನಗಂತೂ ತುಂಬ ಇಷ್ಟ ಆಯಿತು. And it was like yes, ನಾವು ಇದನ್ನು ಮಾಡಲೇಬೇಕು ಅಂತ, ಮೂವಿ ಮಾಡಲೇಬೇಕು ಅಂತ ಡಿಸೈಡ್ ಮಾಡಿದ್ವಿ. And it's been a beautiful journey. ಆ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ಚೆನ್ನಾಗಿದೆ. When we feel we.
ಮಾಡ್ತಾ ಇದ್ದೀವಿ. ಇದನ್ನು ಪ್ಲ್ಯಾನ್ ಅಲ್ಲ ಆ್ಯಕ್ಚುಲಿ. ಶೂಟಿಂಗ್ ಡೇಟ್ಸ್ ಅವತ್ತಿಂದನೂ ಕ್ಲ್ಯಾಶ್ ಆಗ್ತಾಯಿತ್ತು ಸಾಂಗ್ ಸಾಂಗ್ ಶೂಟ್ಗೆ. ಸೊ ಇಪ್ಪತ್ತಾರನೇ ತಾರೀಕು ಇವತ್ತು, ನಾಳೆ ಎರಡು ದಿವಸ ಸಾಂಗ್ ಶೂಟ್ ನಡೀತಾ ಇತ್ತು. ಸೊ ಡೈರೆಕ್ಟರ್ ಕೇಳಿದ್ರು twenty sixth twenty seven shoot ಮಾಡಬೇಕು ಅಂತ. ಬಟ್ ನಮ್ಮ ಮೈಂಡಲ್ಲಿ ನಾವು ವೆಡ್ಡಿಂಗ್ ಆ್ಯನಿವರ್ಸರಿಗೆ ಎಲ್ಲಾದರೂ ಹೊರಗಡೆ ಎಲ್ಲ ಟ್ರಿಪ್ ಹೋಗಬೇಕಿತ್ತು ಬೇರೆ ದೇಶಕ್ಕೆ ಅಂತ ಅಂದ್ಕೊಂಡಿದ್ವಿ. ಬಟ್ ಇಬ್ಬರು ಫಸ್ಟ್ ಟೈಮ್ ಮೂವಿಲಿ ಆ್ಯಕ್ಟ್ ಮಾಡ್ತಾ ಇರೋದು, ಅದು ಒಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಅಂತ ಹೇಳಿದ್ರು. ಸೊ ಶೂಟಿಂಗಲ್ಲಿ ರೊಮ್ಯಾನ್ಸ್ ಮಾಡುವಂಥ ಒಂದು ಅದೃಷ್ಟ ಇವತ್ತು ನಮ್ಮ ಡೈರೆಕ್ಟರ್ ನಮಗೆ ತಂದುಕೊಟ್ಟಿದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಫೋರ್ ಇಯರ್ಸ್ ಆಫ್ ಮ್ಯಾರೇಜಲ್ಲಿ ಇವತ್ತು ನಮ್ಮ weddinganiversary ತುಂಬ ಸ್ಪೆಷಲ್ ಆಗಿ ಸ್ಪೆಷಲ್ ಆಗಿರುವಂಥ ಒಂದು ವೆಡ್ಡಿಂಗ್ ಡೇ ಇವತ್ತು ನಾವು ಸೆಲೆಬ್ರೇಟ್ ಮಾಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಬ್ಯೂಟಿಫುಲ್ ಆಗಿದೆ ಸಾಂಗ್ ಕೂಡ. ಇವತ್ತು ಫಸ್ಟು ಓಪನಿಂಗ್ ಶಾಟೇ ನಿವಿ ರೆಡ್ ಡ್ರೆಸ್ಸಲ್ಲಿ ಕ್ಯಾಂಡಲ್ ಲೈಟ್ ಡಿನ್ನರ್ ಒಂದು ಸೆಟಪ್ನ ರೆಡಿ ಮಾಡಿದರು. ಸೊ ಬೆಳಗ್ಗೆ ಬಂದ ತಕ್ಷಣ ಸಖತ್ ಖುಷಿಯಾಗೋಯ್ತು ನನಗೆ. ನನ್ನ ವೈಫಿಗೆ ಹೇಳ್ತಾ ಇದ್ದೆ, ನೋಡು ಇದಕ್ಕಿಂತ ಬೆಸ್ಟು weddinganiversary ಎಲ್ಲಿ ಸೆಲೆಬ್ರೇಟ್ ಮಾಡೋಕ್ಕಾಗ್ತಿತ್ತು ಅಂತ ಹೇಳಿ ತುಂಬ ಖುಷಿ ಆಯ್ತು ಇವತ್ತು. ಆ್ಯಂಡ್ cinema ಬಗ್ಗೆ ಕೇಳಿದ್ರಿ, cinema ಜಾಸ್ತಿ ಇವತ್ತು cinema ಬಗ್ಗೆ ಹೇಳಬೇಡಿ ಅಂತ ಡೈರೆಕ್ಟ್ರು ಬೆಳಗ್ಗೆಯಿಂದ ಒಂದು ಹದಿನೈದು ಸಲ ಹೇಳಿದ್ದಾರೆ ನಮಗೆ. ಸೊ ಹಂಗಾಗಿ ನನಗೆ ಈ cinema ನಾನು ನೀವು ಏನಕ್ಕೆ ಒಪ್ಕೊಂಡ್ವಿ ಅಂತ ಹೇಳಿದ್ರೆ, ಕತೆ ತುಂಬ ಚೆನ್ನಾಗಿತ್ತು. ಒಂದು ಸೈಕೋ ಥ್ರಿಲ್ಲರ್ ಸ್ಟೋರಿ ಇದು. ನಿವೇದಿತಾ ಅವರು ಈ ಸಿನಿಮಾದಲ್ಲಿ ತುಂಬ ಮುಖ್ಯ ಪಾತ್ರನ ಮಾಡ್ತಾ ಇದ್ದಾರೆ. ನಾನು ಕೂಡ ಒಂದು ಬ್ಯೂಟಿಫುಲ್ ಆಗಿರೋ ಒಂದು ಪಾತ್ರ ಮಾಡ್ತಾ ಇದ್ದೀನಿ. ಇಬ್ಬರು ಕಾಂಬಿನೇಷನ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಹೋಪ್ ಹೋಪ್ಫುಲಿ ನಾನು ಅಂದ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಕೂಡ ಸ್ಕ್ರೀನಲ್ಲಿ ಬಂದಿದೆ. ಆ್ಯಂಡ್ ಮಿಕ್ಕಿದ್ದು ಡೈರೆಕ್ಟರ್ ಹೇಳಬೇಕು cinema ಬಗ್ಗೆ.
ನಿವೇದಿತಾ.
Reason, main reason?
Actually Puneeth sir ಬಂದುಬಿಟ್ಟು ಸ್ಟೋರಿ ಹೇಳಿದಾಗ ನಾನು ಇಮ್ಯಾಜಿನೇಷನ್ ಕೊಟ್ಟೋಗ್ಬಿಟ್ಟಿದ್ದೆ. ಅವ್ರು ಅಷ್ಟು ಚೆನ್ನಾಗಿ ಸ್ಟೋರಿ ನರೇಟ್ ಮಾಡಿದ್ರು. I don't know, ಯಾ ಇಲ್ಲಿವರೆಗೂ ಯಾರೂ ಅಷ್ಟು ಚೆನ್ನಾಗಿ ಸ್ಟೋರಿ ನನ್ಗೆ ನನ್ಗೆ ಗೊತ್ತಿಲ್ಲ. I mean he was like ಅಷ್ಟು ಚೆನ್ನಾಗಿ ನರೇಟ್ ಮಾಡಿದ್ರು. ಸೊ ಆವಾಗಲೇ ಒಪ್ಕೊಂಬಿಟ್ಟೆ ನಾನು ಮಾಡಬೇಕು ಅಂತ. ಸ್ಟೋರಿ ಎಲ್ಲ ಹೇಳಾದಮೇಲೆ ಅವರು ಚಂದನ್ ಹೀರೋ ಆಗಿ ಮಾಡಬೇಕು ಅಂತ ಅಂದರು. ಅವಾಗ ಇನ್ನೂ ಖುಷಿ ಆಯಿತು, ಓ ವಾವ್, ಇನ್ನೂ ಚೆನ್ನಾಗಿರತ್ತೆ, ಇನ್ನೂ ಕಂಫರ್ಟಬಲ್ ಆಗಿ ಮಾಡ್ಬೋದು ಅಂತ. ಸೊ ಎರಡೂ ಕೂಡ ರೀಸನ್ನೇ.
ಇಲ್ಲಿವರೆಗೆ ಎಷ್ಟು ಕತೆ ಕೇಳಿದ್ರಿ ನಿಮ್ಮಿಂದ? ಏಕೆಂದರೆ ತುಂಬ ಸಲ ನಿವೇದಿತ cinema ಹೀರೋಯಿನ್ ಅಂತ ಹೀರೋಯಿನ್ ಅಂತ ಸಾಕಷ್ಟು ಬಾರಿ ಕೇಳಿದ್ದು, ಬಟ್ ಈಗ ಬರೋ ತನಕ ಎಷ್ಟು ಕತೆ ಕೇಳಿದ್ರಿ ನೀವು?
ಆ್ಯಕ್ಚುಲಿ ತುಂಬ ಕತೆಗಳು ಕೇಳಿದ್ದೀನಿ, ಬಟ್ ಏನಾಗ್ತಿತ್ತು ಅಂದರೆ ನಾನು ರಿಯಾಲಿಟಿ ಶೋಸ್ ಮಾಡ್ತಿದ್ದಿದ್ದರಿಂದ ನನಗೆ ಡೇಟ್ಸ್ ಕ್ಲ್ಯಾಶಸ್ ಆಗ್ತಿತ್ತು. ಇನ್ ಕೇಸ್ ನಾವು ಸ್ಟಾರ್ಟ್ ಮಾಡಿದ್ರೆ ರಿಯಾಲಿಟಿ ಶೋ ಸಿಕ್ಸ್ ಮಂತ್ಸ್ ಹೋಗುತ್ತೆ, ನಾವು ಮೂವಿಗೆ ಅಷ್ಟು ಡೇಟ್ಸ್ ಕೊಡೋಕ್ಕಾಗಲ್ಲ. ಸೊ ಅದಕ್ಕೆ ಕಮಿಟ್ಮೆಂಟ್ಸ್ ಇರೋದ್ರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಬಟ್ ಇವರು ಸ್ಟೋರಿ ಹೇಳಿದಾಗ I was like ನಂಗೆ ಅವಾಗ ಯಾವ ಶೋನೂ ಮಾಡ್ತಿರ್ಲಿಲ್ಲ. ಸೊ ಯಾ, ಇದು it's the perfect time, perfect opportunity ಅಂತ ಹೇಳಿ it was like everything was perfect.
So future ಸಾಕಷ್ಟು cinema ಎಕ್ಸ್ಪೆಕ್ಟ್ ಮಾಡ್ಬೋದಾ ನಿಮ್ಮಿಂದ?
Sure, <laughs> ಅಂದರೆ ನನಗೂ ಇಷ್ಟ ಮಾಡೋದಕ್ಕೆ. ಸ್ಟೋರೀಸ್ ತುಂಬ ಚೆನ್ನಾಗಿದ್ದು, ನನ್ನ ನಾನು ಅಷ್ಟು ಆ ಕ್ಯಾರೆಕ್ಟರಿಗೆ ಸೂಟ್ ಆದರೆ ಡೆಫಿನೆಟ್ಲಿ ಮಾಡೋಕ್ಕೆ ಇಷ್ಟಪಡ್ತೀನಿ.
ಓಕೆ ಚಂದನ್, ಇವತ್ತಿನ ಸಾಂಗ್ ಬಗ್ಗೆ ಹೇಳಿ, ಎಷ್ಟು ಎಂಜಾಯ್ ಮಾಡ್ತೀರಾ, ಎಷ್ಟು ಸ್ಪೆಷಲ್ ಆಗಿದೆ ಈ ಸಾಂಗು? ಏಕೆಂದರೆ ನಿಮ್ಮ weddinganiversary ದಿನ ಈ ಸಾಂಗನ್ನು ಶೂಟ್ ಮಾಡ್ತೀರಾ.
ತುಂಬ ರೊಮ್ಯಾಂಟಿಕ್ ಸಾಂಗು, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಮ್ಯೂಸಿಕ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. Music director
M S Thyagaraj.
M S Thyagaraj ಅವರು ಈ cinema ದ ಮ್ಯೂಸಿಕ್ ಡೈರೆಕ್ಟರು. ಇವತ್ತು ಸ್ಪೆಷಲಿ ಮಾಡಿದಂಥ ಹಾಡು ಒಂದು ರೊಮ್ಯಾಂಟಿಕ್ ಸಾಂಗು, ತುಂಬ ಚೆನ್ನಾಗಿತ್ತು. ಇದೊಂಥರ ನಮ್ಮ ಲೈಫ್ ಟೈಮ್ ಮೆಮೊರಿಯಾಗಿ ಉಳ್ಕೊಳ್ಳುತ್ತೆ ಇದು. ನಾಲ್ಕನೇ ವರ್ಷದ weddinganiversary ದಿವಸ ನಾವೊಂದು ರೊಮ್ಯಾಂಟಿಕ್ ಸಾಂಗ್ ಶೂಟ್ ಮಾಡಿದ್ವಿ ಅಂತ ತುಂಬ ಎಂಜಾಯ್ ಮಾಡಿದ್ವಿ ಇವತ್ತು. ಒಂಥರ ಅದು ನ್ಯಾಚುರಲ್ ಆಗಿತ್ತು. ಪ್ರತಿಯೊಂದು ಸೀಕ್ವೆನ್ಸ್ ಅವರು ಕೊರಿಯೋಗ್ರಾಫರು ನಮಗೇನು ಸ್ಟೆಪ್ಸ್ ಹೇಳ್ಕೊಡ್ತಾಯಿದ್ರು, ಆ ಸ್ಟೆಪ್ಸ್ನ ನಾವು ಮಾಡಬೇಕಾದಾಗ ತುಂಬ ಒಂಥರ ಇನ್ವಾಲ್ವ್ಮೆಂಟು, ಒಂದು ಫೀಲ್ ಇತ್ತು, ಚೆನ್ನಾಗಿತ್ತು. Because ನನ್ನ ಹೆಂಡತಿ ಜೊತೆನೇ ಮಾಡ್ತಿರೋದಲ್ವ, ಸೊ ಸ್ವಲ್ಪ ಕಂಫರ್ಟಬಲ್ ಇತ್ತು. ಸೊ ಹಾಗಾಗಿ ಸಾಂಗ್ ತುಂಬ ಚೆನ್ನಾಗಿ ಬಂದಿತ್ತು.